ಮಾರ್ನಿಂಗ್ ಫ್ರೆಂಡ್ಸ್, ನಾನು 2 ದಿವಸದಿಂದ ಊರಲ್ಲಿ ಇರಲಿಲ್ಲ. ಬಟ್ ಮಳೆ ಏನಿದೆ ನನ್ನ ಗಾರ್ಡನಿಗೆ ಚೆಂದಾಗಿ ಕಾಪಾಡ್ಯದ. ಸೊ ಯಾವುದೇ ಗಿಡಕ್ಕೆ ಏನೂ ಆಗಿಲ್ಲ, ಚಲೋ ಆಯ್ತು. ನಾನು ಒಂದು 2 ದಿವಸ ಊರಲ್ಲಿ ಇರಲಿಲ್ಲ ಅಂದ್ರೂ ಕೂಡ. ಇವಾಗ ಏನು ಮಾಡ್ತೀನಿ ಅಂದರೆ, ಒಂದು ಡ್ರ್ಯಾಗನ್ ಫ್ರೂಟ್ ಆಗಿದೆ, ಅದನ್ನು ಹಾರ್ವೆಸ್ಟ್ ಮಾಡ್ತೀನಿ. ಒಂದಿಷ್ಟು ಹೂಗಳು ತೊಗೊಂಡು ಹೋಗ್ತೀನಿ. ಮಳೆ ಅಂತೂ ಫುಲ್ ಇದೆ, ನಿನ್ನೆಯಿಂದ ಇದೆ ಅಂತ, ಕಂಟಿನ್ಯೂ ಮಳೆ ಇದೆ ಅಂತ, ಸ್ಟಾಪೇ ಆಗಿಲ್ಲ ಅಂತೆ. ನಾನು ಬಂದ ತಕ್ಷಣ ಕೇಳಿದೆ ಎಲ್ರಿಗೂ, ಇಲ್ಲ ಫುಲ್ ಮಳೆ ಇದೆ ಅಂತ ಹೇಳಿದ್ರು. ಆಮೇಲೆ ಅಲ್ಲಿಂದನೂ ಫೋನ್ ಮಾಡಿದಾಗನೂ ಮಳೆ ಇದೆ ಅಂತಲೇ ಹೇಳಿದರು. ಆಯಿತು, ಒಂದಿಷ್ಟು ಏನು ಬೇಕು ನನಗೀಗ ಅಂದರೆ ಹೂವು ತೊಗೊಂಡು ಹೋಗ್ತೀನಿ ಅಷ್ಟೇ. ಹೂವು ತೊಗೊಂಡೋಗಿ, ಹೀರೆಕಾಯಿ ಪಾಲಿನೇಷನ್ ಆಗಿಲ್ಲ ಅನ್ಕೋತೀನಿ. ಯಾಕೋ ಹೀರೆಕಾಯಿನೂ ಜಾಸ್ತಿ ಇದ್ದಾವೆ ನೋಡಿ, ಪಾಲಿನೇಷನ್ ಆಗಿಲ್ಲ ಒಂದಿಷ್ಟು. ಪಾಲಿನೇಷನ್ ಆದ್ರೆ ಅಷ್ಟೇ ಕಾಯಿ ಚೆನ್ನಾಗಿ ಬರೋದು. ಕಂಟಿನ್ಯೂಯಸ್ ಮಳೆ ಇದ್ದಾಗ ಸ್ವಲ್ಪ ಗಿಡಗಳಿಗೂ ನೋಡ್ಕೋಬೇಕು, ಇಲ್ಲಾಂದ್ರೆ ಇದು ಬಂದಂಗೆ ಆಗ್ತಾವೆ ಅವಕ್ಕೆ. ಫಂಜಿಸೈಡ್ ಎಲ್ಲ ಹಾಕಬೇಕಾಗತ್ತಾ. ನೋಡ್ತಾ ಇದ್ದೀನಿ ಯಾವ್ಯಾವ ಗಿಡಕ್ಕೆ ಏನೇನಾಗಿದೆ ಅಂಥೇಳಿ. ಪರವಾಗಿಲ್ಲ, ಬಟ್ ಇದು ಗಿಡ ಅಂತೂ ಫುಲ್ ಬಗ್ಬಿಟ್ಟದೆ ಫ್ರೆಂಡ್ಸ್. ಇದು ಗಿಡ ಅದನ್ನು ತೆಗಿಯೋದಿದೆ ನಂಗೆ, ಅದು ತೆಗಿತೀನಿ, ಬಟ್ ಯಾವಾಗ ತೆಗಿತೀನೋ ಗೊತ್ತಿಲ್ಲ. ಸೊ ಎಲ್ಲ ಹೂವು ಮತ್ತು ಹಣ್ಣು ತೆಗಿತೀನಿ, ತೆಗೆದ ಮೇಲೆ ನಿಮಗೆ ತೋರಿಸ್ತೀನಿ ಇವತ್ತು ಎಷ್ಟೆಲ್ಲ ಬಂದ್ವು ಅಂಥೇಳಿ. ನೋಡಿರಿ, ಹೂವು ನಿನ್ನೆ ಅರಳಿತ್ತು ಕಾಣಿಸ್ತದೆ, ಪಾಲಿನೇಷನ್ ಆಗಿದೆಯೋ ಇಲ್ಲ ನೋಡಬೇಕು. ಆಮೇಲೆ ಕಾಕಡಲ್ಲಿನೂ ಕೂಡ ಕಂಟಿನ್ಯೂ ಹೂವು ಇವಾಗ ಸೀಸನ್ ಅದು ಫುಲ್ಲು. ಮೋಗ್ರಲ್ಲೆಲ್ಲ ಬಂದವ. ಸೊ ತೆಗಿಯೋಣ, ಫುಲ್ ಫ್ಲವರ್ಸ್ ಎಲ್ಲ ತೆಗೆದ ಮೇಲೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಇದೊಂದು ಹಣ್ಣಾಗಿದೆ, ಆಮೇಲೆ ಅಲ್ಲಿ ಅದೊಂದು ಹಣ್ಣಾಗಿದೆ. ಸೊ ಎರಡು ತೆಗಿಬೇಕು. ಇನ್ನೊಂದು ತೋರಿಸ್ತೀನಿ ನೋಡಿರಿ. ಜಾಸ್ತಿ ಮಳೆಗ ಇವೆಲ್ಲ ಹೆಂಗೆ ಕೊಳೆತ್ಬಿಟ್ಟವು ಅಂತೇಳಿ. ಎಲ್ಲ ಕೊಳೆತ್ಬಿಟ್ಟವು. ಮೊಗ್ಗು ಎಷ್ಟು ಬಂದಿದ್ವಲ್ಲ ಅಷ್ಟೂ ಕೊಳೆತ್ಬಿಟ್ಟವು ನೋಡಿರಿ. ಇದನ್ನು ಕೊಳೆತ್ಬಿಟ್ಟೈತೆ. ಸೊ ಜಾಸ್ತಿ ಮಳೆ ನೀರಿಗೆಲ್ಲ ಇದು ನಡೆಯೋದಿಲ್ಲ, ಚೆನ್ನಾಗಿ ಬಿಸಿಲಿರ್ಬೇಕು ಇದಕ್ಕೆ. ಇದೊಂದು ತೆಗೆದ್ಬಿಡ್ತೀನಿ. ಕಾಯಿ ದೊಡ್ಡದು ಬಂದದ ಇದಂತ ಸೈಜು. ಅಪ್ಪ ಚೆನ್ನಾಗೈತಿ ಸೈಜ್, ದೊಡ್ಡದೈತಿ ಇದು. ಅದು ಒಂದು ತೆಗಿತೀನಿ ಫಸ್ಟು. ಸೊ ಇಲ್ಲೊಂದಿದೆ. ಸೊ ಎರಡು ತೊಗೊಂಡೆ, ಒಂದಿಷ್ಟು ಹೂವು ತೊಗೊಂಡಿನಿ. ಇನ್ನು ವೆಜಿಟೇಬಲ್ ಹಾರ್ವೆಸ್ಟ್ ಮಾಡ್ತೀನಿ. ಇವಾಗ ಮಾಡಲ್ಲ, ನೋಡೋಣ, ಸಾಯಂಕಾಲ ಮಾಡಿದ್ರೆ ಮಾಡ್ತೀನಿ.
ಇಲ್ಲಿ ಹೂ ಬಂದವು. ಇವು ಅಷ್ಟೇ ಹೂ ಬಂದು ಬಂದು ಲಾಸ್ಟ್ ಟೈಮು ಕೆಟ್ಟೋಗ್ಬಿಟ್ಟಿದ್ವು, ಯಾಕಂದರೆ ಕಂಟಿನ್ಯೂ ಮಳೆ ಹತ್ಬಿಡ್ತು. ಹೂ ಬಂದ್ಮ್ಯಾಗ, ಮೊಗ್ಗು ಸ್ಟಾರ್ಟಿಂಗ್ ಬಂದ್ಮ್ಯಾಗ ಒಂದು ಸ್ವಲ್ಪ ದಿವಸ ಆದರೂ ಚೆಂದಾಗಿ ಬಿಸಿಲು ಬರಬೇಕು. ಬಿಸಿಲು ಬಂದ್ರೇ ಅದಕ್ಕೆ ಚೆಂದಾಗಿ ಇಷ್ಟ ಆಗೋದು. ನೋಡಿರಿ ಎಷ್ಟು ಮಳೆಗೆ ಹೆಂಗಾಗಿದೆ ಅಂತೆಲ್ಲ. ಎಲ್ಲ ಕಡೆ ಕಾಯಿಗಳು ಚೆನ್ನಾಗಾಗ್ಲಿಕತ್ತದ. ಇದು ನಂದು ಸತ್ತಿ ಬದುಕಿದಂತಹ ಗಿಡ ಇದು. ನಾನು ನೋಡ್ತಾ ಇದ್ದೀನಿ ಯಾವ್ಯಾವ್ದ್ರಲ್ಲಿ ಯಾವ್ಯಾವ ಹೂವು ಹೊಸದಾಗಿ ಬಂದಿದ್ದಾವ ಅಂಥೇಳಿ. ಇದು ಯಾವುದೋ ಗಜಾನಿ ಅದೇನೋ ಇದು. ಬಂದ ಹೊಸದಾಗಿ. ಇದು ಹೂವು ಅರಳುತ್ತೆ ಇಲ್ಲ ಗೊತ್ತಿಲ್ಲ, ಫ್ರೆಗ್ರೆನ್ಸ್ ಇರೋದು ಹೂವು. ಕಾಯಿ ಇದಾವೆ ನೋಡ್ರಿ, ಜಾಸ್ತಿನೇ ಇದಾವೆ. ಹಾರ್ವೆಸ್ಟ್ ಮಾಡೋಣ ಅಂತ ಆಮೇಲೆ ಬಂದು, ಮಳೆ ಎಲ್ಲ ಹೋಗಲಿ ಸ್ವಲ್ಪ, ಆಮೇಲೆ ಬಂದು ಹಾರ್ವೆಸ್ಟ್ ಮಾಡೋಣ ಅಂತೆ. ಯಪ್ಪ, ಫುಲ್ ಮಳೆ ಅಂದ್ರೆ ಮಳೆ, ಚಳಿ ಅಂದ್ರೆ ಚಳಿ, 2 ದಿವಸ ಆಯ್ತು ಅನ್ಕೋತೀನಿ. ಆಮೇಲೆ ನಾನು ಹಚ್ಚಿರೋದೆಲ್ಲ ಚೆಂದಾಗಿ ಬೆಳ್ಕೊಲಿಕತ್ತವ ನೋಡ್ರಿ. ಕಂಟಿನ್ಯೂಸ್ ಆಗಿ ಮಳೆನೂ ಇರೋದ್ರಿಂದ ಎಲ್ಲ ಚೆಂದಾಗಿ ಬೆಳಿಲಿಕತ್ತಾವ. ಈ ಸತಿ ಬ್ರಹ್ಮಕಮಲನ ಚೆಂದಾಗಿ ನಾನು ಕ್ಯಾಚ್ ಮಾಡೀನಿ ನೋಡ್ರಿ, ಎಷ್ಟೊಂದು ಅರಳಿದಾವೆ ಗೊತ್ತಾ ಫ್ರೆಂಡ್ಸ್. ಇವತ್ತು ಭಾಳ ದಿವಸದ ನಂತರ ನನಗೆ ಇವು ನೋಡ್ಲಿಕ್ಕೆ ಸಿಗ್ಲಿಕತ್ತವೆ. ನಾನು ಲಾಸ್ಟ್ ಟೈಮ್ ಏನು ಮಾಡಿಬಿಟ್ಟಿದ್ದೆ ಅಂದರೆ, ಇವನ್ನ ಇನ್ನೇನು ಅರಳುತ್ತೆ ನೋಡೋಣ ಅಂದ್ಕೊಂಡಿದ್ದೆ. ಬಟ್ ರಾತ್ರಿ ಹೊತ್ತು ಬ್ಯುಸಿ ಆಗಿಬಿಟ್ವಿ, ಹೊರಗಡೆ ಹೋಗಿದ್ವಿ. ಅದಾದಮೇಲೆ ನಂಗೆ ನೋಡೋಕ್ಕೆ ಆಗಿಲ್ಲ. ಅರಳೋದು ನನಗೆ ನೋಡಲಿಲ್ಲ, ಬೆಳಗ್ಗೆ ಹೊತ್ತು ನೋಡಿದ್ದೆ ನಾನು. ಅಂದರೆ ಆ ಥರ ಒಂದು ಸಿಚುವೇಶನ್ ಆಗಿತ್ತು. ಇವತ್ತು ನೋಡ್ರಿ ಸಾಕಷ್ಟು, ಇಲ್ಲೆರಡು, ಅಲ್ಲೆರಡು, ಇಲ್ಲೊಂದು, ಇಲ್ಲೆರಡು, ಸೊ ಸುಮಾರು ಹೂಗಳು ಅರಳಿಕತ್ತವ. ಇಲ್ಲೊಂದಿದೆ, ಇದು ನೋಡ್ರಿ ನಿನ್ನೆ ಅರಳಿತ್ತಿದು. ಮತ್ತು ಇಲ್ಲೊಂದು, ಆಮೇಲೆ ಇಲ್ಲಿ ಎರಡಿದೆ ನೋಡ್ರಿ. ಇಲ್ಲಿ ನಿನ್ನೆ ಒಂದು ಅರಳಿತ್ತು ಅನ್ಕೋತೀನಿ ಇದು. ಸೊ ನಿನ್ನೆ ಒಂದಿದು ಅರಳಿತ್ತು. ಸೊ ಇವತ್ತು ಅರಳಬೇಕಿದು. ಸೊ ಈ ಥರ ಜಗ್ಗಿ ಹೂಗಳೇನೋ ಆಗ್ತವೆ. ಇಲ್ಲಿ ಇನ್ನೂ ಸಣ್ಣ ಮೊಗ್ಗು ಇದಾವೆ ನೋಡ್ರಿ. ಹೂಗಳು ಆಗ್ತಾ ಇದಾವೆ, ಬಟ್ ಅವು ನನಗೆ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಈ ಸತಿ. ಅದಕ್ಕೆ ಈ ಸತಿ ವಿಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಕಾಯಕತ್ತೀನಿ. ಸೊ ಇನ್ನೂ ಮೊಗ್ಗುಗಳು ಬರ್ತಾ ಇದಾವೆ ಒಂದು ಒಂದು ಸಣ್ಣ ಸಣ್ಣದು. ಸೊ ಕ್ಲೈಮೇಟ್ ಚೆನ್ನಾಗಿದ್ರೆ ಇವಕ್ಕೂ ವರ್ಷ ಪೂರ್ತಿ ಹಾಗೆ ಬರ್ತಾನೆ ಇರ್ತಾವೆ ನೋಡ್ರಿ. ಇಲ್ಲಿದೆ. ಸೊ ಇವತ್ತು ಈ ಅರಳೋದು ಒಂದು ನೀಟಾಗಿ ನಾನು ವಿಡಿಯೋ ಮಾಡಿ ಇಟ್ಕೋಬೇಕು ಅಂತ ಹೇಳಿ ನಂದು ಖಾಯಿಷ್ ಐತೆ. ನೋಡೋಣ ಅಂತ ಇವತ್ತು ಮಾಡೋಣ ಅಂತ. ಹೊಸ ಎಲೆ ಬಂದಲ್ಲೆಲ್ಲ ಮೊಗ್ಗುಗಳು ತನ್ನಿಂದ ತಾನೇ ರೆಡಿ ಆಗ್ತಾನೆ ಇರ್ತವೆ. ಅರಳಿ ಮತ್ತೆ ಬರೋಣಂತೆ.
Happy birthday to you. Happy birthday to you. Happy birthday, my friend. Happy birthday to you. Happy birthday to you. Happy birthday to you.
Finally ಇವತ್ತು ನಾನು ಎಷ್ಟು ಅರಳಿದಾವೆ ಎಲ್ಲನೂ ಕ್ಯಾಚ್ ಮಾಡ್ಕೊಂಡ್ವಿ. ಇಷ್ಟು ಚೆನ್ನಾಗಿ ಫ್ರೆಗ್ರೆನ್ಸ್ ಬರ್ತಾಯಿತ್ತು ಲೈಟಾಗಿ ನೋಡಿರಿ. ಪೋಲನ್ಸು ಸೀಡ್ಸ್ ಏನಾರು ಆಗ್ತವೆ ನಂಗೆ ಗೊತ್ತಿಲ್ಲ, ಬಟ್ ಫ್ಲವರ್ಸ್ ಸೈಜು ಚೆನ್ನಾಗಿ ಬಂದವ ಈ ಸತಿ. ಮೊದಲು ಸುಮಾರು 20 ಹೂ ಅರಳಿದ್ವು ನನಗೆ ಈ ಒಂದು ತಿಂಗಳ ಹಿಂದೆಯೇ. ಅಷ್ಟೊಂದು ವಿಡಿಯೋನ ಕ್ಯಾಚ್ ಮಾಡ್ಕೊಲಿಕ್ಕಾಗಿಲ್ಲ, ಈ ಸತಿ ಕ್ಯಾಚ್ ಮಾಡ್ಕೊಂಡಿನಿ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಮುಂದಿನ ವಿಡಿಯೋನ ಸಿಗ್ತೀನಿ. ಬಾಯ್.